ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ಜ್ಯೋತಿಷ್ಯ ಮಾರ್ಗದರ್ಶಿ ಭಾಗ 2ರಲ್ಲಿ ತಿಳಿಸ್ತಕ್ಕಂಥ ವಿಷಯ ಅಂದರೆ ಸಿದ್ಧಾಂತ ಅಂತ. ಸಿದ್ಧಾಂತ ಅಂದರೆ ಏನಪ್ಪ ಅಂದರೆ, 5-6 ಸಾವಿರ ವರ್ಷಗಳ ಹಿಂದೆ ಇರ್ತಕ್ಕಂಥ ಜ್ಞಾನಿಗಳಾದ ಋಷಿಮುನಿಗಳು ಆಕಾಶ ಕಾಯಗಳನ್ನು ನೋಡಿ ಅವರು ದಿನದಲ್ಲಿರ್ತಕ್ಕಂಥ ಪಂಚಾಂಗಗಳನ್ನು ತಿಳ್ಕೊಳ್ತಾ ಇದ್ರು. ಅವರಿಂದ ಆಚೆಗೆ ಆರ್ಯಭಟನ ಸಿದ್ಧಾಂತ. ಆರ್ಯಭಟನ ಏನು ಮಾಡ್ದ, ಅವುಗಳೆಲ್ಲ ಕ್ಲೀನಾಗಿ ಗಣಿತಶಾಸ್ತ್ರದಲ್ಲಿ ಬರೆದಿಟ್ಟ. ಅದನ್ನು ಉಪಯೋಗಿಸಿಕೊಂಡು ಈ ಒಂದು ಪಂಚಾಂಗಗಳನ್ನು ದಿನಾಗಲೂ ಗಣಿತದ ರೀತಿಯಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡಿಕೊಳ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಒಂದು ವರ್ಷಕ್ಕಾಗೋಷ್ಟು ಬೇಕಾಗಿರ್ತಕ್ಕಂಥ ವಿಷಯಗಳನ್ನು ಆರ್ಯಭಟ ಸಿದ್ಧಾಂತದಲ್ಲಿ ನಾವು ನಕ್ಷತ್ರ, ಗ್ರಹಗಳ ಚಲನೆ ಮೇಲೆ ಬರೀತಕ್ಕಂಥದ್ದನ್ನು ಸಿದ್ಧಾಂತ ಅಂತ ಕರಿತೀವಿ.